ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. Heralikayi uppinakayi ಯಾವ ರೀತಿ ಮಾಡೋದು ಅಂತ ನಮ್ಮ ಅಜ್ಜಿ ತಿಳಿಸಿಕೊಡ್ತಾರೆ, ಬನ್ನಿ. ನಮ್ಮ ಅಜ್ಜಿ ಕೈ ಅಂತೂ ಉಪ್ಪಿನಕಾಯಿ ತುಂಬ ಚೆನ್ನಾಗಾಗುತ್ತೆ. Heralikayi uppinakayi ಹಾಕ್ತಾರೆ, ಮಾವಿನಕಾಯಿ ಉಪ್ಪಿನಕಾಯಿ, ನಿಂಬೆಹಣ್ಣು ಉಪ್ಪಿನಕಾಯಿ, ಹುಣಸೆಹಣ್ಣು ಉಪ್ಪಿನಕಾಯಿ, ಎಲ್ಲ ಥರದ ಉಪ್ಪಿನಕಾಯಿನೂ ನಮ್ಮ ಅಜ್ಜಿ ಕೈಲಿ ಚೆನ್ನಾಗಾಗುತ್ತೆ. ನಮ್ಮಜ್ಜಿ ಮಾಡೋ ಉಪ್ಪಿನಕಾಯಿ ಅಂತೂ ನನಗಂತೂ ತುಂಬಾ ಇಷ್ಟ. ಇವತ್ತು Heralikayi uppinakayina ಮಾಡ್ತಾಯಿದ್ದೀವಿ. ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾರೆ, ಬನ್ನಿ. ನೋಡಿ, ಇಲ್ಲಿ ಇಪ್ಪತ್ತು ಎಳ್ಳಿಕಾಯಿನ ನಮ್ಮಜ್ಜಿ ತಗೊಂಡು ಹಚ್ಚುತ್ತಾ ಇದ್ದಾರೆ ನೋಡಿ. ಬೀಜ ಎಲ್ಲ ತೆಗೆದು ಸಣ್ಣ ಸಣ್ಣಗೆ ಚಿಕ್ಕ ಚಿಕ್ಕಗೆ ಪೀಸ್ ಮಾಡಿಕೊಂಡು ಹಚ್ಕೋಬೇಕು. ಈ ತುರೆ ಮಣೆ ನಮ್ಮ ಮನೇಲಿರೋ ಅಲ್ಲಿ ಹಚ್ಚುತ್ತಾ ಇದೆಯಲ್ವ, ಆ ತುರೆ ಮಣೆ ನೂರು ವರ್ಷದ ಹಳೇದು. ನೀವು ನಂಬ್ತೀರಾ? ನೂರು ವರ್ಷದಿಂದ ಈ ತುರೆ ಮಣೆನ, ಹಳೆ ಕಾಲದ ತುರೆ ಮಣೆನ ನಮ್ಮ ಮನೇಲಿ ಯೂಸ್ ಮಾಡ್ತಾ ಇದ್ದಾರೆ, ಇವಾಗಲೂ ಮಾಡ್ತಾ ಇದ್ದಾರೆ ನೋಡಿ. ಎಷ್ಟು ವೆಯ್ಟ್ ಇದೆ ಅಂದರೆ ಅಷ್ಟು ವೆಯ್ಟ್ ಇದೆ. ಅದು ಬಿಡಿ. ನೋಡಿ, ಈಗ ಇಷ್ಟಿಷ್ಟು ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಚ್ಕೋಬೇಕು ಎಳ್ಳಿಕಾಯಿನ. ನೋಡಿ, ಇವರೇ ನಮ್ಮಜ್ಜಿ, ನನ್ನನ್ನು ಸಾಕಿದ ನಮ್ಮಜ್ಜಿ. ನಾನು ಇವ್ರ ಹತ್ರನೇ ಚಿಕ್ಕ ನ ಒಂಬತ್ತು ತಿಂಗಳು ಪಾಪುವಿಂದ ನಾನು ಇವ್ರ ಹತ್ರನೇ ಬೆಳೆದಿದ್ದು. ನಮ್ಮನ್ನು ಸಾಕಿರೋದು ಇವರೇ. ಯಾಕೆ ಅಂದರೆ ನಿಮಗೂ ತಿಳಿಸ್ಕೊಡೋಣ. ನಮ್ಮಜ್ಜಿ ಉಪ್ಪಿನಕಾಯಿ ಹಾಕೋದು ನನಗಂತೂ ತುಂಬ ಇಷ್ಟ. ಒಂದು ಇಪ್ಪತ್ತು ಎಳ್ಳಿಕಾಯಿ ತೊಗೊಂಡಿದ್ದೆ. ಇದು ನಮ್ಮ ಅತ್ತೆಯವ್ರಿಗೂ ಕೊಟ್ಟು ಕಳಿಸ್ಬೇಕು, ಅದರಿಂದ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ತಾಯಿದ್ದಾರೆ ಉಪ್ಪಿನಕಾಯಿನ. ಮಾಡ್ತಾಯಿದ್ರಲ್ವ, ನಿಮಗೂ ಹೆಲ್ಪ್ ಆಗ್ಬೋದು. ನಿಮ್ಮ ಮನೇಲೂ ನಿಮ್ಮ ಅಜ್ಜಿದಿರು, ನಿಮ್ಮ ಅಮ್ಮದಿರೆಲ್ಲ ಮಾಡ್ಬೋದು. ಬಟ್ ನನಗೆ ನಮ್ಮಜ್ಜಿ ಮಾಡೋದು ಇಷ್ಟ, ಅದಕ್ಕೋಸ್ಕರ ನಿಮ್ಮ ಹತ್ರ ಈ ವಿಡಿಯೋ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕದಾಗಿ ಹಚ್ಕೊಳ್ಳಿ. ನೋಡಿ, ಆ ಬೀಜ ಎಲ್ಲ ತೆಗಿಬೇಕು, ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೋಬೇಕು. ನಮ್ಮಜ್ಜಿ ಮಾಡ್ಕೋತಾ ಇದ್ದಾರೆ ನೋಡಿ. ಇಷ್ಟು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಹಾಕ್ಕೊಂಡು ಒಂದು ಐದು ದಿನನಾದ್ರೂ ಉಪ್ಪು ಹಾಕ್ಬಿಟ್ಟು ಎತ್ತಿಡಬೇಕು. ಅದೆಲ್ಲ ನಮ್ಮಜ್ಜಿ ತೋರಿಸ್ಕೊಡ್ತಾರೆ ಯಾವ ರೀತಿ ಅಂತ. ಇದು ಒಂದು ಇಪ್ಪತ್ತಿದೆಯಲ್ವಾ, ಹಚ್ಕೊಳ್ಳೋದು ಸ್ವಲ್ಪ ಲೇಟ್ ಆಗ್ತಾಯಿದೆ, ಅದಕ್ಕೋಸ್ಕರ ನಾನು ಆಮೇಲೆ ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ. ನಾನು ಒಂದು ನಾಲ್ಕು ಹಚ್ಚೋದಷ್ಟೇ. ನಮ್ಮಜ್ಜಿ ಚೆನ್ನಾಗಿ ಹೆಚ್ಚು ಹಾಕ್ತಾಯಿದ್ರು. ಅದು ಚಾಕುಲಿ ಹಚ್ಚೋಕ್ಕೋಗಿ ಅಷ್ಟು ಬರಲಿಲ್ಲ. ಈ ರೀತಿ ನಿಮ್ಮ ಮನೇಲೂ ಮಾಡ್ತಾರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಪ್ಲೀಸ್ ಕಡೆ ತನಕ ಈ ವಿಡಿಯೋನ ಫುಲ್ ನೋಡಿ. ನೋಡಿ, ಎಳ್ಳಿಕಾಯಿ ನೋಡ್ತಾ ಇದ್ರೇ ಇದರಲ್ಲಿ ಎಳ್ಳಿಕಾಯಿ ಚಿತ್ರಾನ್ನ ಮಾಡಿದ್ರು ಸಹ ಚೆನ್ನಾಗಿ ಬರುತ್ತೆ. ಒಂದೇ ಎತ್ತಿಟ್ಟ ಇದ್ದಾರೆ ಚಿತ್ರಾನ್ನ ಮಾಡೋಕ್ಕೆ, ಎಳ್ಳಿಕಾಯಿ ಚಿತ್ರಾನ್ನನ. ನೋಡಿ, ಎಲ್ಲ ಹಾಕ್ಬಿಟ್ಟೆ ನಾನು, ಹಾಕಿ ಹಚ್ಚುತ್ತಾ ಇದ್ದೆ ನಮ್ಮ ಅಜ್ಜಿ. ಇದೆಲ್ಲ ಹಚ್ಚಿದಾದಮೇಲೆ ನಾನು ನಿಮಗೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ವೆಯ್ಟ್ ಮಾಡಿ. ತುಂಬ ಲಾಂಗ್ ಆಗಿಬಿಡುತ್ತೆ ಈ ವಿಡಿಯೋ. ಜಾಸ್ತಿ ಇತ್ತಲ್ವ, ನಾನು ಹಚ್ಚೋಣ ಅಂತ ಹೆಲ್ಪ್ ಮಾಡ್ತಾಯಿದ್ದೆ. ನಾನು ನಾಲ್ಕು ಹಚ್ಚಿದೆ ಅಷ್ಟೇ, ಎಲ್ಲ ನಮ್ಮ ಅಜ್ಜಿನೇ ಹಚ್ಚಿದ್ರು. ನೆಕ್ಸ್ಟ್ ಇದಕ್ಕೆ ಇದೆಲ್ಲ ಆದಮೇಲೆ ಉಪ್ಪು ಒಂದು ನಾಲ್ಕು ದಿನನಾದ್ರೂ ಉಪ್ಪು ಹಾಕ್ಬಿಟ್ಟು ಸ್ಟೋರ್ ಮಾಡಿ ಎತ್ತಿಡಬೇಕು. ಅದೆಲ್ಲ ನಮ್ಮ ಕಡೆ ಕಳಿಯೋದು ಅಂತಾರೆ, ಕಲ್ತ್ರೆ ಚೆನ್ನಾಗಾಗುತ್ತೆ ಅಂತಾರೆ. ಅಂದರೆ ಕೊಳೆತು ಅಲ್ಲ, ಕಳ್ತು ಅಂತ ಹೇಳ್ತಾರೆ, ಚೆನ್ನಾಗಾಗುತ್ತೆ. ನೋಡಿ, ಹುಳಿ ಎಲ್ಲ ತೆಗೆದು ತೆಗೆದು ಹಾಕ್ತಾಯಿದೆ ಬೀಜ ಎಲ್ಲ. ಅಯ್ಯೋ ಜಾಸ್ತಿ ಇಲ್ಲ. ನೋಡಿ, ಫೈನಲಿ ಎಲ್ಲ ಹಚ್ಚಿದ್ದು ಮುಗೀತು. ಇವಾಗ ನಮ್ಮಜ್ಜಿ ನಮ್ಮಜ್ಜಿ ಕೈಯಲ್ಲಿ ಎರಡು ಇಡೀ ಉಪ್ಪು, ಕಲ್ಲುಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದೇ ಡಬ್ರಿಲಿ ಎತ್ತಿಡ್ತಾರೆ. ಎಲ್ಲ ಉಪ್ಪಿನಕಾಯಿ ಖಾರ ಎಲ್ಲ ಹಾಕಿದ್ದಾದಮೇಲೆ ಬಾಕ್ಸಿಗೆ ಸ್ಟೋರ್ ಮಾಡಿ ಎತ್ತಿಟ್ಕೋತಾರೆ. ನೋಡಿ, ಚೆನ್ನಾಗಿ ಎಲ್ಲ ಕಲಿಸ್ತಾ ಇದೆ, ಉಪ್ಪೆಲ್ಲ ಹಿಡೀಲಿ ಅಂತ ಕೈಯಾಡ್ತಿದೆ. ಕೆಲವರು ಕೈ ಹಾಕಿದ್ರೇ ಬೇಗ ಉಪ್ಪಿನಕಾಯಿ ಕೆಡುತ್ತೆ ಅಂತ ಹೇಳ್ತಾರೆ. ಆದರೆ ನಮ್ಮಜ್ಜಿ ಕೈಯಲ್ಲಿ ಯಾವತ್ತೂ ಉಪ್ಪಿನಕಾಯಿ ಕೆಟ್ಟಿಲ್ಲ. ಕೆಲವ್ರ ಕೈ ಇಟ್ಟರೆ ಕೆಟ್ಟೋಗ್ಬಿಡುತ್ತೆ, ಬೂಸು ಬಂದ್ಬಿಡುತ್ತಪ್ಪ, ಅವ್ರ ಕೈಲಿ ಜಾಸ್ತಿ ದಿನ ಉಪ್ಪಿನಕಾಯಿ ಬಾಳಿಕೆನೇ ಬರಲ್ಲ ಅಂತ ಹೇಳ್ತಾರೆ. ಆದರೆ ನಾನು ನೋಡಿರೋ ಮಟ್ಟಿಗೆ ನಮ್ಮಜ್ಜಿ ಕೈಲಿ ಯಾವತ್ತೂ ಕೆಟ್ಟೋಗಿಲ್ಲ ಉಪ್ಪಿನಕಾಯಿ. ನೋಡಿ, ನಮ್ಮಜ್ಜಿ ನಮ್ಮಜ್ಜಿ ಕೈ ಹಾಕ್ಬಿಟ್ಟೆ ಕಲಿಸ್ತಾ ಇದ್ದಾರೆ. ಇಷ್ಟು ಉಪ್ಪಿನಕಾಯಿ ವೇ ಅದೇ ಬೂಸು ಬಂದರೆ ವೇಸ್ಟ್ ಆಗುತ್ತೆ ಅಲ್ವಾ, ಆದರೆ ಯಾವತ್ತೂ ಹಂಗಾಗಿಲ್ಲ. ಇದು ನಮ್ಮ ಅತ್ತೆಯವ್ರಿಗೆ ಎಲ್ಲರಿಗೂ ಕೊಟ್ಟು ಕಳಿಸ್ತಾರೆ, ಅದಕ್ಕೋಸ್ಕರ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾಯಿದೆ. ಉಪ್ಪು ಹಾಕಿ ಕಲಿಸ್ಬಿಟ್ಟು ನಾಲ್ಕು ದಿನ ಎತ್ತಿಡಬೇಕು. ಅದೆಲ್ಲ ಚೆನ್ನಾಗಿ ಕಲಿತು ಉಪ್ಪೆಲ್ಲ ಇಳ್ಕೊಂಡಿರುತ್ತೆ. ಅದಾದಮೇಲೆ ಖಾರ ರುಬ್ಬಿ ಹಾಕಬೇಕು. ಯಾವ ರೀತಿ ಏನೇನು ಐಟಮ್ ಹಾಕಿ ಖಾರ ರುಬ್ಕೊಳ್ಳುತ್ತೆ ಅಂತ ತಿಳಿಸ್ಕೊಡ್ತೀನಿ.
ಅಲ್ಲಿ ಗಂಟ ವೇಟ್ ಮಾಡ್ತಾಯಿರಿ. ನೆಕ್ಸ್ಟ್ ಇದಕ್ಕೆ ಉಪ್ಪಿನಕಾಯಿ ಖಾರ ಮಾಡ್ಕೊಳ್ಳೋದಕ್ಕೆ ಹತ್ತು ಗೆಡ್ಡೆ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದಾರೆ. ಒಂದು ನೂರು ಗ್ರಾಮ್ ಮೆಣಸಿನ್ಕಾಯಿ ತೊಗೊಂಡಿದ್ದಾರೆ. ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ತೊಗೊಳ್ಳಿ. ಇಲ್ಲಿ ಮೆಂತ್ಯನ ಸ್ವಲ್ಪ ಹುರಿದು ಎತ್ತಿಟ್ಕೋತಾ ಇದ್ದಾರೆ. ನೆಕ್ಸ್ಟು ಸ್ವಲ್ಪ ಸಾಸಿವೆ ಕೂಡ ಹುರಿದು ಎತ್ತಿಟ್ಕೋಬೇಕು. ನೋಡಿದ್ರಲ್ವ, ಹುರಿದು ಎತ್ತಿಟ್ಕೊಂಡಿದ್ದಾರೆ. ಆಮೇಲೆ ಇದನ್ನು ಮಿಕ್ಸಿಲಿ ರುಬ್ಕೋಬೇಕು. ನೀರು ಆ್ಯಡ್ ಮಾಡಬಾರ್ದು. ಆ ಹುಳಿ ಬಿಟ್ಕೊಂಡಿರುತ್ತಲ್ವ ರಸ, ಅದರಲ್ಲೇ ರುಬ್ಕೋಬೇಕು. ನೀರು ಹಾಕಿದ್ರೆ ಬೇಗ ಕೆಟ್ಟೋಗ್ಬಿಡುತ್ತೆ. ನೀರು ಹಾಕೋಬೇಡಿ, ಅದೇ ಹುಳಿನ ಹಾಕ್ಕೊಳ್ಳಿ. ನೋಡಿ, ಬೆಳ್ಳುಳ್ಳಿ ಹಾಕೋತಾ ಇದೆ. ಇದು ಮೆಣಸಿನ್ಕಾಯಿ ರುಬ್ಬಿದ್ದಾಯಿತು. ಇವಾಗ ನೆಕ್ಸ್ಟು ಬೆಳ್ಳುಳ್ಳಿ ಹಾಕ್ಕೊಳುತ್ತೆ. ಬೆಳ್ಳುಳ್ಳಿ ಹಾಕ್ಕೊಂಡು ರುಬ್ಬುತ್ತೆ. ನೆಕ್ಸ್ಟ್ ನೋಡಿ, ಕಳ್ತಿರೋದು ಇದು ಎಳ್ಳಿಕಾಯಿ. ಒಂದು ನಾಲ್ಕು ದಿನ ಆದಮೇಲೆ ಈ ರೀತಿ ಕಲರ್ ಬಂದಿರುತ್ತೆ. ಈ ರೀತಿ ಕಲರ್ ಬಂದಮೇಲೆ ಖಾರ ರುಬ್ಬಿರೋದು ಹಾಕಬೇಕು. ನೋಡಿ, ಮೆಣಸಿನ್ಕಾಯಿ ಇದು ಆಗ್ತಿದೆ, ಆ ಹುಳಿ ಎಲ್ಲ ಎತ್ತಿಟ್ಕೋತಿದೆ ಅದಕ್ಕೆ ಹಾಕೋಕ್ಕೆ ನಮ್ಮಜ್ಜಿ. ನೋಡ್ತಾ ಇದ್ದೀರಲ್ವ, ಆ ಹುಳಿ ಹಾಕ್ಬಿಟ್ಟೆ ರುಬ್ಕೊಳ್ಳಿ. ನೀರಂತೂ ಸ್ವಲ್ಪನೂ ಯೂಸ್ ಮಾಡಬೇಡಿ. ಇದಾಗ್ತಿದ್ದಂಗೆ ಈ ರೀತಿ ಪೇಸ್ಟ್ ಆಗುತ್ತೆ. ಇದಕ್ಕೆ ಸ್ವಲ್ಪ ನಮ್ಮ ಅಜ್ಜಿ ಹಿಂಗೂ ಆಮೇಲೆ ಅರಿಶಿನ ಪುಡಿನೂ ಖಾರ ರುಬ್ಬೇಕಾದ್ರೆ ಆ್ಯಡ್ ಮಾಡಿಕೊಂಡ್ರು. ಆವಾಗ ವೀಡಿಯೋ ಮಾಡೋಕ್ಕಾಗಲಿಲ್ಲ, ನನ್ನ ಮಗ ಅಳ್ತಿದ್ದ ಅಲ್ಲಿ ಹೋಗಿದ್ದ. ಅದರಿಂದ ಆ ಎರಡು ಐಟಮ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ನಮ್ಮ ಅಜ್ಜಿ ಇವಾಗ ಇಷ್ಟಾಗಿದೆಯಲ್ವಾ ಈ ಖಾರ ಪೇಸ್ಟ್, ಅದನ್ನು ಚೆನ್ನಾಗಿ ಹಾಕಿ ಕೈಯಲ್ಲೇ ಮಿಕ್ಸ್ ಮಾಡ್ಕೋತಾರೆ ನಮ್ಮಜ್ಜಿ. ಇದನ್ನು ಮಿಕ್ಸ್ ಮಾಡಿದ್ದಾದಮೇಲಂತೂ ಸಿಕ್ಕಾಪಟ್ಟೆ ಕೈ ಉರಿತಾಯಿತ್ತು, ಕೈಯಲ್ಲಿ ಚೆನ್ನಾಗಿ ಕಳಿಸ್ಬಿಡ್ತು ಪಾಪ. ಅದು ಚೆನ್ನಾಗಿ ಆಗಬೇಕಲ್ಲ, ಎಲ್ಲದಕ್ಕೂ ಹೊಂದ್ಕೋಬೇಕು ಆ ಖಾರ ಅಂತ. ನೋಡ್ತಾ ಇದ್ದೀರಲ್ವ, ಹೊಂದ್ಕೋಬೇಕು ಅಂತ ಎಲ್ಲ ಕೈಯಲ್ಲೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಡ್ತಿದ್ದಾರೆ ನೋಡಿ. ಚೆನ್ನಾಗೆಲ್ಲ ಕೈಯಿಂದನೇ ಮಿಕ್ಸ್ ಮಾಡಿಕೊಡ್ತಾರೆ ನಮ್ಮಜ್ಜಿ. ಅದೆಲ್ಲ ಚೆನ್ನಾಗಿ ಖಾರ ಎಲ್ಲ ಹಿಡಿದ್ರೇ ಉಪ್ಪಿನಕಾಯಿ ಟೇಸ್ಟು ಚೆನ್ನಾಗಿರೋದು. ನೋಡಿ, ಎಲ್ಲ ಹಾಕ್ಕೊಂಡು ಮಾಡ್ಕೋತಾ ಇದ್ದಾರೆ. ನೆಕ್ಸ್ಟ್ ಇದನ್ನು ಕೈಯಲ್ಲೇ ಕೈ ಆಡ್ತಾರೆ ಇವಾಗ ನೋಡಿ. ನೋಡಿ, ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈ ರೀತಿ ಬರುತ್ತೆ. ಇದಕ್ಕೆ ಸ್ವಲ್ಪ ನೀವು ಎಣ್ಣೆ ಬಿಸಿ ಮಾಡಿಕೊಂಡು ಎಣ್ಣೆ ಬಿಸಿ ಮಾಡಿಕೊಂಡು ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಳ್ಳಿ. ಅದು ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೊಂದು ಸಲ ಕೈಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಎತ್ತಿಟ್ಕೊಳ್ಳಿ. ನಿಮಗೆ ಕೈ ಉರಿಯುತ್ತೆ ಅನಿಸಿದ್ರೆ ನೀವು ಸ್ಪೂನಲ್ಲಾದ್ರೂ ಮಾಡ್ಕೊಬೋದು. ಆದರೆ ನಮ್ಮ ಅಜ್ಜಿ ಕೈಯಲ್ಲೇ ಎಲ್ಲ ಫುಲ್ ಮಾಡಿಬಿಟ್ರು. ನೋಡ್ತಾ ಇದ್ದೀರಲ್ವ, ಈ ರೀತಿ ಬಂದಿದೆ. ನೋಡ್ತಾ ಇದ್ರೇ ಈ ಥರ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿ ಉಪ್ಪಿನಕಾಯಿ ಮಾಡ್ತಾರೆ. ನೋಡ್ತಾ ಇದ್ದೀರಲ್ವ, ನೋಡಿ ಯಾವ ರೀತಿ ಉಪ್ಪಿನಕಾಯಿ ಬಂದಿದೆ ಅಂತ.
ಉಪ್ಪಿನಕಾಯಿ ರೆಡಿ ಆಯಿತು. ನಮ್ಮಜ್ಜಿ ಇದನ್ನು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಎತ್ತಿಡ್ತಾ ಇದ್ದಾರೆ. ನೀವು ಆ ಒಂದು ಗಾಜಿನ ಇದನ್ನಾದರೂ ತೊಗೋಬೋದು, ಬಾಟಲ್ನ, ಬಾಕ್ಸ್ನ, ಅಥವಾ ಈ ಥರ ಇದೆಲ್ಲ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಎತ್ತಿಟ್ಕೊಳ್ಳಿ, ಆಯಿತಾ? ನೋಡಿದ್ರಲ್ವ ಯಾವ ರೀತಿ ನಮ್ಮಜ್ಜಿ ಉಪ್ಪಿನಕಾಯಿನ ಮಾಡಿದ್ರು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಯಾವುದೇ ರೀತಿ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲನೇದಾಗಿ ನೀವೇ ನನ್ನ ವಿಡಿಯೋನ ನೋಡ್ಬೋದು. ನೋಡಿದ್ರಲ್ವ ಯಾವ ರೀತಿ ನಮ್ಮಜ್ಜಿ ಎಳ್ಳಿಕಾಯಿ ಉಪ್ಪಿನಕಾಯಿ ಮಾಡಿದ್ರು ಅಂತ. ಈ ವಿಡಿಯೋನ ಕಡೆ ತನಕ ನೀವು ನೋಡಿದ್ದಕ್ಕೆ thank you ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching my video.